ಕೇಳುಗರೆ, ವಾರ ವಾರ ಬರೋ ಬಸಣ್ಣ ಈ ವಾರ ಯಾಕೋ ಬಂದೇ ಇಲ್ಲ ಅಂತ ಕಾಯಕತ್ತೀರೇನು? ನೋಡ್ರಿ, ನಿಮ್ಮ ಆತುರ ನೋಡಿ ಬಸಣ್ಣ ಹೊಸ ವಿಷಯ ತಗೊಂಡು ಬಂದ ಬಿಟ್ಟನ.
ಹೋದ್ರೂ ಎಲ್ಲಿ ಹೋದ್ರೂ ನಾನು ಹೇಳ್ತೀನಿ ರೀ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸುಧಾರಿತ ಪಶುಪಾಲನಾ ಪದ್ಧತಿಗಳನ್ನು ಪುಸ್ತಕ ಮೊದಲು ನೀವು ತಗೊಳ್ರಿ.
ಕೇಳೋಣಲ್ಲ ಹಂಗಾರ.
ಏಳು ಸುತ್ತಿನ ಕೋಟೆ ಅದರೊಳು ಬಂದೋ ನಿಂತನ ಬಸವ, ಬಸವಕ ಬಸವೆ ನೀರೇ, ಆ ಬಸವನ ಪಾದಕ ಶರಣೆ ನೀರೇ. ಗೌಡ್ರ ಗೌಡ್ರ,
ಬಾರಪ್ಪ ಬಸಣ್ಣ ಬಾ.
ಅರೇ ರೇ ರೇ ಗೌಡ್ ಶೇನ್ಯಾರ ಅದಾರನು? ನಮಸ್ಕಾರ ರೀ ಗೌಡ್ ಶೇನಿ, ನಮಸ್ಕಾರ.
ನಮಸ್ಕಾರಪ್ಪ.
ಎಲ್ಲೇ ಗೌಡ್ರು ಕಾಣವಲ್ರಲ್ರಿ, ಎಲ್ಲಿ ಹೋಗ್ಯಾರ?
ಗೌಡ್ರು ನರೇಂದ್ರ ಹೊಲಕ್ಕೆ ಹೋಗ್ಯಾರ. ನಮ್ಮ ಹೊಲ್ದಾನ ಎತ್ತಿಗೆ ಕಾಲು ಮುರ್ತೈತಂತ ನೋಡ್ಕೊಂಬರ್ತೇನಿ ಅಂತ ಹೋಗ್ಯಾರ.
ಬಸಣ್ಣ, ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಒಂದು ಪ್ರಕಟಣಾ ವಿಭಾಗ ಏನೈತಲ್ಲ, ಅಲ್ಲಿಂದ ಒಂದು ಅಗದಿ ಮಸ್ತ್ ಪುಸ್ತಕ ಐತಪ್ಪ. ಆ ಪುಸ್ತಕದ ಹೆಸರು ಬೇಕಾದ್ರೆ ನೀ ಬರ್ಕೋ ಅಂತ ನನಗೆ ಬರ್ಸಿಸಿಕೊಂಡ್ರಿ, ಮತ್ತು ಹಳೆ ಬರ್ಕೋ ಅಂತಂದ್ರೆ ಅವರು ಬರ್ಕೊಂಡ್ ನಾನು.
ಬರ್ಕೊಂಡ್ಯಾ?
ಹ್ಞೂ ರೀ.
ಹಾಂ
ಅಯ್ಯೋ ಪಾಪ, ಬಸವಣ್ಣಂದು ಕಾಲು ಮುರಿದೈತಂದ್ರೆ
ಹ್ಞೂನಪ್ಪ, ಬೆಳಗ್ಗೆ ಹೋದವರು ಇನ್ನೂ ಬಂದಿಲ್ಲ.
ಏನ್ರಿ ಮೂಕ್ ಜೀವ ಪಾಪ ಎಷ್ಟು ಒದ್ದಾಡ್ತೈತೆ ಏನ. ಅಲ್ಲಿ ತಂಗಿ ಅವ್ ಇಲ್ಲೇ ಕುಂತೈತಲ್ಲ, ಯಾಕವ ಆರಾಮದಿಯವ?
ಏನ್ ಬಾ ಕಾಕ, ಆರಾಮೇನ? ಮತ್ತ ಯಾವ್ದೋ ಊರಿಗೆ ಹೋಗ್ತೀನಿ ಅಂದಿದ್ದೆಲ್ಲ, ಮತ್ತ ನಿನ್ ಮೊಮ್ಮಗಳು ಬಂದಿದ್ಲಂತ, ಆಕಿದೇನ್ ಸುದ್ದಿ? ಮತ್ ಹುಬ್ಬಳ್ಯಾಗ ಏನೋ ಗದ್ಲಾತಂತಲ್ಲ, ಆಮೇಲೆ ರಾಮ್ಯಾನ್ ಮನ್ಯಾಗ ಏನೋ ದನ ಗುದ್ದಾಡಿ ಅದ್ರದ್ದು ಏನೋ ಗದ್ಲಾತಂತಲ್ಪ.
Hold on hold on hold on hold on hold on. ಏನವಾ ತಂಗ್ಯವ್ವ, ಯಾ ನಮನಿ ಪ್ರಶ್ನೆ ಹಾಕ್ತಿದೀ ಅಂತಾನ? ಹಾಂ, ಹಿಂಗೆ ಬಿಟ್ಟ ಬಿಡದ ಒಂದರ ಮ್ಯಾಗ ಒಂದು ನೀ ಪ್ರಶ್ನೆ ಹಾಕಿದ್ರೆ ಉತ್ತರ ಕೊಡೋದು ಹೆಂಗವ?
ಹಾ ಹೇಳಪ್ಪ, ಆರಾಮ್ ಹೇಳ, ಆರಾಮ್ ಹೇಳ.
ಅಲ್ಲ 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 ತಂಗ್ಯವ, ನೋಡಿಲ್ಲ, ಇವತ್ತು ನಾ ಇಲ್ಲಿ ಬಂದದ್ದು ಉದ್ದೇಶನ ಇಂಥದಾದ್ರೆ ಏನಾಕೈತೆ ಅಂತ ಹೇಳಾಕ.
ಹ್ಮ್ ಹ್ಮ್
ಏನಮ್ಮ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನಿಗೆ ಹೋಗಿದ್ನೆ, ಹೋಗಿ ಅಲ್ಲಿ ಡಾಕ್ಟ್ರ್ ಮುಂದೆ ನಿಂತನೆ.
ಹ್ಮ್
ನಿಂತ ಮ್ಯಾಗ ಈಗಿನ ಈಗ ನೀ ಏನು ಒಂದ ನಮನಿ ಪ್ರಶ್ನೆದು ಒಂದು ಸುರಿಮಳೆ ಮಾಡಿದೆಲ್ಲ, ಹಂಗೆ ನಾನು ಒಂದರ ಮ್ಯಾಗ ಒಂದು ಹತ್ತು ಪ್ರಶ್ನೆ ಕೇಳಕ್ಕೆ ಚಾಲು ಮಾಡಿದೆ.
ಹ್ಞೂ, ಪ್ರಶ್ನೆ ಕೇಳ್ದೇನಪ್ಪ ಹಂಗ?
ಬಿಡ್ಲಿಲ್ರಿ ಗೌಡಶೇನಿ. ನಾ ಏನು ಚಾಲು ಮಾಡಿದೆ, ಮೊದಲು ಏನು ಕೇಳಿದೆ ನೋಡ್ರಿ, ನೋಡ್ರಿ ನಮ್ದೊಂದು ಕರ ಹಿಂಗೆ ಉಚ್ಕೊಳಕತ್ತೈತಿ, ಅದಕ್ಕೆ ಏನು ಔಷಧ ಹಾಕಬೇಕು, ಆಮೇಲೆ ನಮ್ಮ ಕರ ಸಣ್ಣದೈತಿ, ಅದಕ್ಕೆ ಹಾಲು ಎಷ್ಟು ಕುಡಿಸ್ಬೇಕು, ಆಮೇಲೆ ಕರದ ಮೈ ಮ್ಯಾಗ ಉಣ್ಣೆ ಆಗಾಕತ್ತವ ಏನು ಮಾಡಬೇಕು, ಆಮೇಲೆ ನಮ್ಮ ದನ ಏನು ಅದಾವಲ್ರಿ ಅವನ್ನ ಬ್ಯಾಸಿಗೆ ದಿವಸ ಹೆಂಗೆ ಸಾಕಬೇಕು, ಚಳಿಗಾಲದಾಗ ಹೆಂಗೆ ಸಾಕಬೇಕು, ಅವಕ್ಕೆ ಏನು ತಿನ್ನಿಸ್ಬೇಕು, ಅವಕ್ಕೆ ಏನು ಉಪಚಾರ ಮಾಡಬೇಕು ಅಂತ ಕೇಳಕ್ಕೆ ಚಾಲು ಮಾಡಿದ್ದೀನಿ ರೀ.
ಹ್ಞೂ, ಈ ಸಲ ಪ್ರಶ್ನೆ ಒಮ್ಮೆಗೆ ಕೇಳ್ಬಿಟ್ಟು.
ಹ್ಞೂ ರೀ ಗೌಡ್ಶಾನಿ, ಕೇಳೋದು ಕೇಳಿಬಿಟ್ಟೆ ಭಯಂಕರ ಹುರುಪಿಲಿ.
ಹಾಂ
ಆಮೇಲೆ ಡಾಕ್ಟ್ರ್ ಮುಖ ನೋಡ್ತೀನಿ, ಒಂದು ನಮೂನಿ ಸೀರಿಯಸ್ ಆಗಿ ಕುಂತ್ಬಿಟ್ಟಿದ್ರು ಡಾಕ್ಟ್ರು.
ಹ್ಞೂ ನೋಡಪ್ಪ.
ನನಗೆ ಎಲ್ಲಿ ಬರ್ತ್ ಬೀಳ್ತಾವನ ಅಂತ ಹೆದರೇ ಬಿಟ್ಟೇನಿ ರೀ ನಾನು. ಆಮೇಲೆ ಅವ್ರು ಡಾಕ್ಟ್ರ್ ಏನು ಮಾಡಿದರು, ಒಂದು ಸ್ವಲ್ಪ ಹೊತ್ತು ಹಂಗೆ ನೋಡಿ ನಗಕ್ಕೆ ಚಾಲು ಮಾಡಿದ್ದಾರೆ.
ಹಾಂ,
ನಕ್ಕವ್ರಂದ್ರು, ಬಸಣ್ಣ ಬಸಣ್ಣ ಅಲ್ಲ, ಈ ನಮೂನಿ ಒಂದೇ ಸವನೆ ಪ್ರಶ್ನೆ ಕೇಳ್ಕೊಂತ ಹೋದ್ರೆ ಉತ್ತರ ಹೆಂಗೆ ಹೇಳಕ್ಕೆ ಸಾಧ್ಯ ಐತಪ್ಪ, ಆಮೇಲೆ ಇಷ್ಟು ಪ್ರಶ್ನೆ ನೀನು ಒಮ್ಮೆಗೆ ಹೆಂಗೆ ಬಂದವು ಇವು ಅಂತ ಕೇಳಿದ್ರು ಅವರು. ಅದಕ್ಕೆ ನಾನು ಹೇಳಿದೆ, ಇಲ್ರಿ ಡಾಕ್ಟರ್ ಸಾಹೇಬ್ರ, ಅದು ಏನಾಕೈತ್ರಿ ತಲೆಯಾಗ ಒಮ್ಮಿದೊಮ್ಮಿಗೆ ಬಂದ್ಬಿಡ್ತಾವ್ರು ಹಿಂದೆ, ಆವಾಗ ಅವ್ರು ಕೇಳಿದ್ದು ಇವ್ರು ಕೇಳಿದ್ದು ನಮಗೆ ತಿಳಿದದ್ದು ಅನ್ಕೊಂತ ಅದಕ್ಕೆ ಕೇಳಿದೆ ಅಂತ. ನೋಡು ಬಸಣ್ಣ, ಇದಕ್ಕೊಂದು ಉಪಾಯ ಹೇಳ್ತೀನಿ ನಾನು ಅಂತ ಅಂದ್ರೆ ಅವ್ರು.
ಏನು ಹೇಳಿದ್ರಪ್ಪ ಉಪಾಯನ?
ಏ ಗೌಡ್ಶಣ್ಣ, ನಿಮ್ಗೆ ಹೇಳ್ತೀನಿ ರೀ, ಅವ್ರು ಹೇಳಿದ್ದು ನಿಮ್ಗೆ ಅದನ್ನು ಅಗದಿ ಸ್ಪಷ್ಟ ಹೇಳ್ತೀನಿ ನೋಡ್ರಿ, ಅವ್ರು ಡಾಕ್ಟ್ರ್ ಏನು ಹೇಳಿದ್ರು ಅಂತ ಹೇಳಿ. ಬಸಣ್ಣ, ಇಂಥದ್ದು ಏನೋ ಮಾಹಿತಿ ಬೇಕಂದ್ರೂ ಅಂದು ಅಟಕ ನಿಂತು ಏನೋ ಕೇಳಿದ್ರು ಗೊತ್ತನ್ರಿ ಗೌಡ್ಶನಿ, ನಿನಗೆ ಸಾಲಿಗಿಲಿ ಓದಿಲ್ಲ, ನೀನು ಓದಕ್ಕೆ ಬರ್ತಿಲ್ಲ ಅಂತ ಕೇಳಿದ್ರು.
ಏನು ಕೇಳಿದ್ರಪ್ಪ?
ಏನ್ ಪಾ ಕಾಕ, ನೀನು ಆ ಕಾಲದಾಗ ಮುಲ್ಕಿ ಪರೀಕ್ಷೆ ಪಾಸ್ ಮಾಡಿಯಲ್ಲ?
ನಿನಗೆ ಓದಾಕ ಬರಕ್ಕೆ ಒಂದ ಬರ್ತೈತಿ.
ಅದನ್ನು ಹೇಳಿದ್ದೀನಿ ರೀ ಗೌಡ್ಶನಿ. ನಾ ಅಂದೆ, ಇಲ್ರಿ ಡಾಕ್ಟರ್ ಸಾಹೇಬ್, ನನಗೇನು ಓದಕ್ಕೆ ಬರೆಯಕ್ಕೆ ಬರ್ತ ಬಿಡ್ರಿ ಅಂದೆ. ಮತ್ತು ಇಷ್ಟೆಲ್ಲ ಬರ್ತಂದ ಮ್ಯಾಗ ಇದು ಏನು ಮಾಹಿತಿ ಕೇಳಿದಲ್ಲ ಇಷ್ಟೊತ್ತನ, ಇದಿಷ್ಟು ಮಾಹಿತಿ ಒಂದೇ ಕಡೆ ನಿನಗೆ ಒಂದು ಪುಸ್ತಕದಾಗ ಸಿಕ್ಕರೆ ನೀ ಅದನ್ನು ಓದ್ತಿ ಇಲ್ಲ ಅಂದ್ರೆ.
ಅಲ್ಲ ಅಲ್ಲ ಅಲ್ಲ, ಯಾವ ಪುಸ್ತಕಪ್ಪ ಅದು?
ಹಾಂ, ನಾನು ಅದನ್ನೇ ಕೇಳಿದ್ದೀನಿ ರೀ ಡಾಕ್ಟರ್ ಸಾಹೇಬ್ರಿಗೆ. ಅವ್ರು ಅವಾಗ ಹೇಳಿದ್ರು ಅವರು, ನೋಡಪ್ಪ ಬಸಣ್ಣ, ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಒಂದು ಪ್ರಕಟಣಾ ವಿಭಾಗ ಏನೈತಲ್ಲ, ಅಲ್ಲಿಂದ ಒಂದು ಅಗದಿ ಮಸ್ತ್ ಪುಸ್ತಕ ಐತಪ್ಪ, ಆ ಪುಸ್ತಕದ ಹೆಸರು ಬೇಕಾದ್ರೆ ನೀ ಬರ್ಕೋ ಅಂತ ನನಗೆ ಬರ್ಸಿಸ್ಕೊಂಡ್ರಿ. ಮತ್ತು ಹಳೆ ಬರ್ಕೋ ಅಂತಂದ್ರೆ ಅವರು, ಬರ್ಕೊಂಡು ನಾನು.
ಬರ್ಕೊಂಡ್ಯಾ?
ಹ್ಞೂ ರೀ, ಸುಧಾರಿತ ಪಶುಪಾಲನಾ ಪದ್ಧತಿಗಳು, ಸುಧಾರಿತ ಪಶುಪಾಲನಾ ಪದ್ಧತಿಗಳು ಅಂತ ಒಂದು ಪುಸ್ತಕ, ಅದನ್ನು ಬರ್ಕೊಂಡಿರಿ ಹೆಸರು.
ಹಾಂ ಹಾಂ ಹಾಂ,
ಆಮ್ಯಾಕ ನಾನು ಕೇಳಿದೆ ಅವ್ರಿಗೆ, ಇದ್ರಾಗ ಏನೇನು ಮಾಹಿತಿ ಸಿಗುತ್ತೆ ರೀ ಅಂತ. ಒಂದೇ ಬಿಟ್ರು ಅವ್ರು ಒಂದೇ ಮಾತು, ನೀ ದನ ಸಾಕ್ತಿಯೇನಪ್ಪ, ಎಮ್ಮಿ ಸಾಕಿ ಏನಪ್ಪ, ಆಕಳ ಸಾಕಿ ಏನಪ್ಪ, ಕುರಿ ಸಾಕಿ ಏನಪ್ಪ, ಆಮೇಲೆ ಏನು ಹಂದಿನೂ ಸಾಕ್ತಿಯೇನಪ್ಪ, ಮೊಲ ಸಾಕ್ತಿಯೇನಪ್ಪ, ನಾಯಿ ಸಾಕ್ತಿಯೇನಪ್ಪ, ಕತ್ತಿನೂ ಸಾಕ್ತಿಯೇನಪ್ಪ, ಎಲ್ಲ ಮಾಹಿತಿ ಆ ಪುಸ್ತಕದಾಗ ಐತಿ.
ನೋಡಪ್ಪ, ಒಂದ ಪುಸ್ತಕದಾಗ ಇಷ್ಟೆಲ್ಲ ಮಾಹಿತಿ ಐತಿ ಅಂದ್ರಾತು.
ಹೌದು, ಸಾಕಾದಂದ್ರೆ ಅವ್ರು ಹೇಳಿದ್ದೇನ್ರಿ, ಆ ದನಗಳನ್ನು ಆರೋಗ್ಯ ಹೆಂಗೆ ಕಾಯ್ಕೋಬೇಕು ಒಂದನೇದ್ದು, ಅದು ಜಡ್ಡಿನ ಬಗ್ಗೆ ವಿವರ ಎರಡನೇದ್ದು, ಮೂರನೇದ್ದು ಅದಕ್ಕೆ ಆಹಾರ ಏನೇನು ತಿನ್ನಿಸ್ಬೇಕು, ಆಮೇಲೆ ಆಹಾರದ ಬೆಳೆಗಳು ಯಾವುವು, ಆಮೇಲೆ ಹುಲ್ಲಿನ ಮೇವು ಮೇವು ಯಾವುದು, ಹುಲ್ಲು ಯಾವುದು, ಕಾಳು ಕಡಿ ಅಂತವು ಏನು ಯಾವ ಕಲಸ್ಬೇಕು ಅಂಥದ್ದು, ಆಮೇಲೆ ಅವ್ನು ಬೆಳೆಯೋ ಪದ್ಧತಿ ಎಂಥದ್ದು, ಅವೆಲ್ಲನೂ ಫೋಟೋ ಅದಾವ ಅಂತ ಅವ್ರು ಅವತ್ತು ಹೇಳಿದ್ದಾರೆ.
ಹಾಂ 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 ಹ್ಞೂ
ಏನು ನಾಂದೆ ಹಾಗಾರೆ ಇದ್ರ ಕಿಮ್ಮತ್ತು ಸಾಹೇಬ್ರ ಭಾಳ ಇರ್ಬೇಕು ಬಿಡ್ರಿ, ನಮ್ಮಂತರಿ ತೊಗೊಳಕ್ಕಾಗೋದಿಲ್ಲ ಅಂತ ನಾ ಅಂದೆ.
ಎಷ್ಟು ಅದ್ರದ್ದು?
ಅಲ್ರಿ ಗೌರ್ಜನಿ, ಅವ್ರು ಹೇಳಿದ್ದು ನೋಡಿ ನನಗೆ ಆಮೇಲೆ ಆಶ್ಚರ್ಯ ಬಿಡ್ತೀರಿ. ಅವ್ರು ಅಂದರು, ನೋಡಪ್ಪ ಬಸಣ್ಣ, ಇದರ ಕಿಮ್ಮತ್ತು ಮೂವತ್ತೈದು ರೂಪಾಯಿ ಮಾತ್ರ, ಆದ್ರೆ ಒಳಗೆ ತಗದಿ ಅಂದ್ರೆ ಮೂವತ್ತೈದು ಸಾವಿರ ರೂಪಾಯಿದು ಮಾಹಿತಿ ಸಿಗ್ತೈತಿ ನಿನಗೆ ಅಂದ್ರೆ ಅವರು.
ಹೋ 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 ನೋಡಪ್ಪ.
ನನಗೆ ಅಂದೆ, ಅದು ಹೇಗ್ರಿ ಅಂದೆ. ನೀ ತೊಗೊಂಡು ಹೋಗಿ ಓದು, ಓದಿದ ಮ್ಯಾಗ ಹೇಳಿ ನನಗೆ ನೀನು ಅಂತ ಅಂದಿದ್ದೆ ರೀ. ಅಲ್ರಿ ಗೌಡ್ಸನಿ, ಮೂವತ್ತೈದು ರೂಪಾಯಿ ಅಂದ್ರೆ ನಮ್ಮ ರೈತರಿಗೇನು ವಜ್ಜೆ ಆಕೈತೇನೆ? ಅಲ್ಲ, ನಾ ಮೊನ್ನೆ ನಮ್ಮ ಮೊಮ್ಮಗಗೆ ಒಂದು ಸಣ್ಣ ಚಡ್ಡಿ ಇತ್ತಂದ್ರೆ ಐವತ್ತು ರೂಪಾಯಿ ಕೊಡ್ತಂದೀನಿ. ಹಾಂ ಅಲ್ರಿ, ಈ ಧಾರವಾಡ ಸಿಟಿಗೆ ಏನಾರು ಇವ್ರು ಹೋದ್ರು ಅಂದ್ರೆ ಸಿನಿಮಾ ನೋಡಕ್ಕೆ ನೂರು ನೂರ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತಾರೆ ನಮ್ಮ ರೈತರು. ಮೂವತ್ತೈದು ರೂಪಾಯಿ ಪುಸ್ತಕ ತೊಗೊಳಕ್ ಆಗೋದಿಲ್ಲ ಅಂದ್ರೆ ಅದೇ ಅಂತದ್ರಿ. ಹಾಂ, ತೊಗೊಂಡ ತೊಗೊಂತಾರೆ ಅವ್ರು. ಈಗ ಅವ್ರಿಗೆ ಗೊತ್ತಾತಂದ್ರೆ ನನ್ಗೆ ನನಗೆ ವಿಶ್ವಾಸ ಐತೆ ನೋಡ್ರಿ, ನಮ್ಮ ರೈತರು ಇಂಥದ್ದು ಏನಾರ ಇಂಥ ಚಲೋದೈತಿ ಅಂದ್ರೆ ಮಾತ್ರ ತಪ್ಸೋದಿಲ್ಲ, ತೊಗೊಂಡ ತೊಗೊಂತಾರ ಆಡ್ರಿ ಅವ್ರು. ಆಗನ ಐದು ನಿಮಿಷ ತಡ ಮಾಡಿಲ್ರಿ, ಅಲ್ಲಿಂದ ಸೀದಾ ಬಂದೆ ಪ್ರಕಟಣಾ ಕೇಂದ್ರ ಮೇಲೆ doctor S A Patil Bhavan ಅಂತ ಐತಲ್ಲ, ಅದ್ರ ಕೆಳಗನ ಕೆಳಗಿನ ಇದ್ರಾಗನ ಒಂದು ವಿಭಾಗದಾಗ ಸಿಗ್ತಾವ ಪುಸ್ತಕ.
ಹಾಂ
ಓದಿನ್ರಿ, ಪುಸ್ತಕ ಸಟ್ನ ಕೊಟ್ಟರು. ತಡ ಅಲ್ಲಿ ಅಲ್ಲೇ ನಿಂತ್ಕೊಂಡ ಓದಕ್ಕೆ ಚಾಲು ಮಾಡಿದ್ದೀನಿ ರೀ ನಾನು. ನಿಮ್ಗೆ ಹೇಳ್ತೀನಿ ಕೊಡ್ಸೇನಿ, ಮೈ ಜುಮ್ಮ ಅಂದ್ಬಿಡ್ತೀರಿ.
ನೋಡಪ್ಪ.
ಇಷ್ಟು ದಿವಸ ನನಗೆ ಗೊತ್ತಾಗಲಿಲ್ಲಲ್ರಿ, ಇದು ಎಂಥ ತಪ್ಪು ಮಾಡಿಬಿಟ್ಟು ನಾನು ಅಂತ ಹೇಳಿ.
ಹ್ಞೂ
ಅದಕ್ಕೆ ನನಗೀಗ ಒಂದು ನಿರ್ಣಯಕ್ಕೆ ಬಂದೀನಿ ನೋಡ್ರಿ ಗೌಡ್ಶನಿ, ಯಾರ್ಯಾರ ರೈತರಿಗೆ ನಮ್ಮ ದನಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ತಕ್ಷಣ ಈ ಪುಸ್ತಕ ತೊಗೊಂಡು ಇಟ್ಕೊಳ್ಳೋದು ಭಾಳ ಒಳ್ಳೆಯದು.
ನೀವು ತೊಗೊಂಬಂದು ಹಂಗಂದ್ರೆ
ತಂದೀನ್ರಿ, ಒಂದು ಅಲ್ರಿ ಹತ್ತು ತೊಗೊಂಬಂದಿನಿ ನೋಡ್ರಿ ಗೌಡ್ಶನಿ, ಇಲ್ಲದಾವ.
ಚಲೋ ಆತಪ್ಪ, ನಮ್ಗೊಂದು ಕೊಟ್ಟಾಗ ಹೋಗು ಹಂಗಂದ್ರೆ.
ಒಂದು ಎಕ್ರೆ ಗೌಡ್ಶನಿ ನಿಮ್ಮ ಹತ್ರ ಒಂದು ಐದು ಇಟ್ಟಿರ್ತೀನಿ, ಮತ್ತೆ ನಾವು ಮುಂದಿನ ವಾರ ಹೋಗಿರ್ತೀನಲ್ಲ ಧಾರವಾಡಕ್ಕೆ ಹೋದಾಗ ಮತ್ತೆ ಐದು ತಂದೆ ಬಿಡ್ತೀನಿ ನಾನು.
ಹ್ಞೂ
ಆಮೇಲೆ ನಾನು ಅಂದೀನಿ ರೀ, ಇದು ಒಂದು ಪುಸ್ತಕ ತಂದದ್ದಾತ್ರಿ, ಆದ್ರೆ ಇನ್ನೂ ಒಂದು ಮಾಹಿತಿನ ಅವ್ರು ಕೇಳೋದು ಮತ್ತು ಬಿಡಲಿಲ್ಲ ರೀ ಅವ್ರನ್ನ. ಮತ್ತು ರೈತರಿಗೆ ನಮ್ಮ ಈ ದನಗಳ ಆರೋಗ್ಯ ಬಗ್ಗೆ ಎಲ್ಲಿ ಮಾಹಿತಿ ಸಿಗ್ತೈತ್ರಿ ಅಂಥೇಳಿ ನಾ ಕೇಳಿದ್ದೀನಿ ರೀ.
ಹಾಂ ಹಾಂ, ಮತ್ತೆ ಎಲ್ಲಿ ಸಿಗ್ತಾವಂತ?
ಹಾಂ, ಅದನ್ನು ಡಾಕ್ಟರ್ ಸಾಹೇಬ್ರು ಹೇಳಿದ್ರಿ, ನೋಡು ಬಸಣ್ಣ ಹಿಂಗೈತಿ ಜಗತ್ತನ್ನೋದು, ಇಷ್ಟು ದೊಡ್ಡದೈತಲ್ಲ, ಇಷ್ಟು ವಿಶಾಲ ಐತಲ್ಲ ನೋಡಿ. ಈಗ ನಮ್ಮದು ಒಂದು ವಿಶ್ವವಿದ್ಯಾಲಯ ದೊಡ್ಡ ಕೆಲಸ ಮಾಡಕತ್ತೈತಿ, ಪತ್ರಿಕೆನೂ ಒಂದು ಏನು ಕೃಷಿ ಮುನ್ನಡೆ ಅನ್ನುವಂಥ ಒಂದು ಪತ್ರಿಕೆನೂ ತರಕತ್ತೈತಿ. ಇದು ತಿಂಗಳ ತಿಂಗಳ ಬರ್ತೈತಿ, ಅದರೊಳಗೆ ಒಂದು ಭಾಳ ವಿಶೇಷವಾದ ಮಾಹಿತಿನೇ ಇರುತ್ತೆ ರೈತರಿಗೆ, ಅದನ್ನು ಓದು. ಆಮ್ಯಾಕ ಈ ಹೊರಗಡೆ ಪತ್ರಿಕೆ ಏನು ಈಗ ಒಂದಿಷ್ಟು ದಿನನಿತ್ಯ ಒಂದು ಕನ್ನಡ ಪತ್ರಿಕೆಗಳದಾವ ಈಗ, ವಿಜಯ ಕರ್ನಾಟಕ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಹಿಂಗೆ ಭಾಳ ಅದಾವ.
ಹೌದಪ್ಪ
ಅವು ಬುಧವಾರ ಅಥವಾ ಗುರುವಾರ ದಿವಸ ರೈತರ ಸಲುವಾಗಿ ಮಾಹಿತಿ ಕೊಡ್ತಾವ, ಅದನ್ನು ಓದ್ಕೊಂತಿರ್ಬೇಕು. ಆಮೇಲೆ ಅವರು ಡಾಕ್ಟರ್ ಸಾಹೇಬ್ರು ಇನ್ನೊಂದು ಏನು ಹೇಳಿದ್ರಿ ಗೌಡ್ಶನಿ, ಅಲ್ಪ ಬಸಣ್ಣ ಬರೀ ಓದೋದಂತ ಅಲ್ಲ, ಕೆಲವ್ರಿಗೆ ಓದಕ್ಕೆ ಬರೋದಲ್ಲ, ಅವ್ರು ಏನು ಮಾಡ್ಬೇಕಂದು ಹೌದಲ್ಪ?
ಹೌದಪ್ಪ
ಏ ಹೌದ್ರಿ ಡಾಕ್ಟರ್ ಹೇಳ್ರಿ ಏನು ಮಾಡ್ಬೇಕು ಅವರು. ಅಲ್ಲ, ಏನು ಏನಂತ ಕೇಳ್ತಿಯಲ್ಲ, ನಮ್ಮ ಬಾನುಲಿ ಕೇಂದ್ರ ಕೃಷಿ ವಿಶ್ವವಿದ್ಯಾಲಯದ್ದು ತೊಂಬತ್ತು ಪಾಯಿಂಟ್ ನಾಲ್ಕು ಬಾನುಲಿ ಕೇಂದ್ರ ಏನಿತ್ತಲ್ಲ, ಎಫ್ ಎಮ್ ಕೇಂದ್ರ, ಅದಕ್ಕೆ ನೀನು ದಿನ ಮುಂಜಾನೆ ಆರರಿಂದ ಎಂಟರ ತನ, ಸಂಜೆ ಮುಂದೆ ಆರರಿಂದ ಎಂಟರ ತನ ನೀ ಒಂದಿಟ್ಟು ಕಿವಿ ಕೊಡು ಅದಕ್ಕೆ ನೋಡು. ಧಾರವಾಡ ವಿಶ್ವವಿದ್ಯಾಲಯದ ಸುತ್ತಮುತ್ತ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಇದ್ದಂಥ ಹಳ್ಳಿಗಳೊಳಗೆ ಎಲ್ಲರಿಗೂ ಕೇಳಿಸ್ತೈತಿದು, ಅದನ್ನು ಕೇಳಿ ನೀನು ಎಂತೆಂಥ ಕಾರ್ಯಕ್ರಮ ಬರ್ತಾವು ಅಂತ ಅಂದರು.
ಹೌದಪ್ಪ, ನಾವು ತಪ್ಪದೆ ಕೇಳ್ತೀವಿ ನೋಡಿ, ಮುಂಜಾನೆ ಆರಿಂದ ಎಂಟು, ಸಾಯಂಕಾಲ ಆರಿಂದ ಎಂಟು. ನಮ್ಮ ಮನ್ಯಾಗ ನಾವೆಲ್ಲರೂ ಕೇಳೇ ಕೇಳ್ತೀವಿ ಅದು.
ನೋಡ್ರಿ ಗೌಡ್ಶನಿ ಬರೋಬ್ಬರಿ. ಆದ್ರೆ ಅಲ್ಲ, ನಾನು ಯಾವಾಗ ಒಂದು ಎರಡು ಸರಿ ಮೊದಲು ಕೇಳ್ತಿದ್ದೀನಿ ರೀ, ದಿನ ಕೇಳೋಕ್ಕಾವಲ್ರಿ, ಒಂದು ತಿರುಗೇಟ್ ಭಾಳ ಆಗಿಬಿಡುತ್ತಲ್ರಿ ನನಗೆ, ಹಿಂಗಾಗಿ. ಆಮೇಲೆ ನಾ ಅವ್ರನ್ನ ಕೇಳಿದೆ, ಮತ್ತು ಉಳ್ದವ್ರಿಗೆ ಹೆಂಗೆ ಗೊತ್ತಾಗ್ಬೇಕ್ರಿ, ಬೇರೆ ಎಲ್ಲಿಂದ ಬರ್ತಾವ ಈ ಮಾಹಿತಿ ಕೊಡ್ರಿ ನನಗೆ ಅಂತ ಮತ್ತೊಮ್ಮೆ ಕೇಳಿದೆ ಡಾಕ್ಟ್ರಿಗೆ. ಅವ್ರು ಹೇಳಿದರು, ನೋಡಪ್ಪ ಈಗ ಒಂದು ಆಕಾಶವಾಣಿ ಅಂತ ಐತಿ, ಆರು ನಲವತ್ತೈದು ಕೃಷಿರಂಗ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ರೈತರ ಸಲುವಾಗಿನ ಒಂದಿಷ್ಟು ಸಂದರ್ಶನ ಇರ್ತಾವ, ಮಾಹಿತಿ ಇರ್ತಾವ. ಆಮೇಲೆ ಈ ಟಿ ವಿ ಎದಕ್ಕದಾವು, ಬರೀ ಸಿನಿಮಾ ನೋಡಕನ ಅಂತ ಒಂದು ನಮೂನಿ ಜಬರಿದ್ರಿ ನನಗೆ.
ಹಾಂ ಹಾಂ.
ನಾಂದೆ ಅಲ್ರಿ ಸಿನಿಮಾ ನೋಡೋಕ್ಕೂ ಅದಾವ್ರಿ ಡಾಕ್ಟರ್ ಸಾಹೇಬ್ರ, ಆದ್ರೆ ರೈತರಿಗೆ ಯಾವಾಗ ಇರ್ತಾವೆ ಹೇಳ್ರಿ ಕಾರ್ಯಕ್ರಮ ಅಂತ ಕೇಳಿದೆ.
ಹ್ಞೂ, ಬರೋಬ್ಬರಿ ಕೇಳಿದ್ ನೋಡಪ್ಪ.
ಅವ್ರಂದ್ರೆ ಏ ಕೇಳಿದೇನಿ ರೀ, ನೋಡಪ್ಪ ಸಂಜೆ ಮುಂದೆ ಆರಕ್ಕೆ ನೀನು ಟಿ ವಿ ದೂರದರ್ಶನ ಒಂದು ನೀವು ಹಚ್ಚಿದೆಪ್ಪ ಅಂತಂದ್ರೆ ಕೃಷಿ ದರ್ಶನ ಅಂತ ಒಂದು ರೈತರ ಸಲುವಾಗಿನ ಅರ್ಧ ತಾಸಿನ ಕಾರ್ಯಕ್ರಮ ಚಾಲೂ ಆಕೈತಿ.
ಹ್ಞೂ. ಓಹೋ ಹೋ.
ಮತ್ತು ಮುಂಜಾನೆ ಸಹಿತ ರೈತರ ಸಲುವಾಗಿ ಕಾರ್ಯಕ್ರಮ ಇರ್ತಾವೆ. ಆಮೇಲೆ ಬೇರೆ ಅವು ಏನು ಕೇಬಲ್ಲು ಚಾನಲ್ಲು ಅಂತಾರಂತಲ್ರಿ, ಅವು ಏನೋ ಈ ಟಿ ವಿ ಅಂತ, ಅನ್ನದಾತ ಕಾರ್ಯಕ್ರಮ ಅಂತ ಹಿಂಗೆ ಅದಾವಂತ.
ಹ್ಞೂ, ಭಾಳ ಬಂದಾವ ಈಗೆಲ್ಲ ಅವು.
ಅವನ್ನ ನಾವು ಸದುಪಯೋಗ ಮಾಡ್ಕೋಬೇಕು ರೈತರು. ಸುಮ್ಮ ಸುಮ್ಮನೆ ಅದು ಇದು ಸಿನಿಮಾದ ಹಾಡು ನೋಡೋಕೆ ಟೈಮ್ ಹಾಳು ಮಾಡ್ತೀವ ಹೊರತು ರೈತರಿಗೆ ಮಾಹಿತಿ ಸಿಗ್ತೈತೆ ಅಂದ್ರೆ ಅದನ್ನ ಯಾಕೆ ನೋಡೋದಿಲ್ಲ ನಮ್ಮ ರೈತರು ಅಂತ ಏನೋ ತಂಗ್ಯವ ಅಂತ ನಮ್ಮ ಡಾಕ್ಟರ್ ಸಾಹೇಬ್ರು ಭಾಳ ನನಗೆ ತಿಳಿಸಿ ತಿಳಿಸಿ ಹೇಳಿದ್ರು ಬಿಡವ.
ಹ್ಞೂ ಹ್ಞೂ ಹೌದೇನು ಕಾಕ?
ಹ್ಞೂ
ನೀನು ನಮಗೆ ಭಾಳ ವಿಷಯನ ತಿಳಿಸಿದಿ ಮತ್ತು.
ಅಲ್ಲವ, ನನ್ನ ಕೆಲಸನ ಅದು ಅಲ್ಲ. ನನಗೊಂದು ಏನಾರ ಒಂದು ಗೊತ್ತಾತಂದ್ರೆ ಅದನ್ನ ಒಂದು ನಾಲ್ಕು ಮಂದಿಗೆ ಹೇಳಿದ್ರೆ ಒಳ್ಳೇದಾಕಿದ್ರೆ ಯಾಕೆ ಹೇಳ್ಬಾರ್ದು? ಈಗ ಇದು ನಂಗೆ ತಿಳಿತಲ್ಲ, ನಾ ಹೇಳಿ ಈಗ ಯಾವ ಹಳ್ಳಿಯಾಗ ಹೋದ್ರೂ ಎಲ್ಲಿ ಹೋದ್ರೂ ನಾನು ಹೇಳ್ತೀನಿ ರೀ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸುಧಾರಿತ ಪಶುಪಾಲನಾ ಪದ್ಧತಿಗಳನ್ನು ಪುಸ್ತಕ ಮೊದಲು ನೀವು ತಗೊಳ್ರಿ, ಓದ್ರಿ, ನೋಡ್ರಿ. ಮತ್ತೇನಾರ ಸಂಶಯ ಇದ್ರೆ ಸಮೀಪದ ಪಶು ವೈದ್ಯರನ್ನ ಡಾಕ್ಟರ್ನ ಭೇಟಿಯಾಗ್ರಿ. ಇಲ್ಲ ಅಂದ್ರೆ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕಡೆ ಬಂದಿದ್ರಪ್ಪ ಅಂದ್ರೆ ಅಲ್ಲಿ ದನದ ಡಾಕ್ಟರ್ನು ನೀವು ಭೇಟಿಯಾಗ್ರಿ ಅಂತ ಹೇಳ್ಕೊಂತ ಹೋಗೋ ನೋಡ್ರಿ ನಾನು.
ಹೌದು ನೋಡಪ್ಪ, ಅದು ನಾನು ಒಂದು ನಾಲ್ಕು ಪುಸ್ತಕ ಇಸ್ಕೋತೇನೆ, ನಮ್ಮ ರೈತರಿಗೆಲ್ಲ ಕೊಡ್ತೇನೆ ಓದಲಿಕ್ಕೆ ಅವನ್ನ.
ಅಷ್ಟು ಮಾಡ್ರಿ ಗೌಡ್ಶಾನಿ, ದೊಡ್ಡ ಪುಣ್ಯ ಬರ್ತೈತಿ. ಆಮೇಲೆ ಗೌಡ್ರು ಬಂದ್ಮ್ಯಾಗ ಅವ್ರಿಗೆ ನಾನು ಹೇಳ್ತೀನಿ ರೀ, ಇದನ್ನ ತಾವು ಹೇಳ್ರಿ, ಒಂದು ನೂರು ಬುಕ್ಕ ತಂದ ಬಿಡೋಣಂತ.
ಆಗಲಿ ಆಗಲಿ.
ಹಳ್ಳಿಯಾಗ ಏನೈತಿ ಎಲ್ಲ ನಮ್ಮ ರೈತರಿಗೆ ನಾವು ಕೊಟ್ಟ ಬಿಡೋಣಂತ್ರಿ, ಭಾಳ ಉಪಯೋಗ ಆಕೈತಿ. ಆತ್ರಿ ಗೌಡ್ಶಾನಿ, ನಮ್ಮ ಗೌಡ್ರಿದ್ರಿ ಇಷ್ಟೊತ್ತಿಗೆ ಚಾ ಬಂದ ಬಿಡ್ತಿತ್ತು.
ತಡೀಪ ಬಸಣ್ಣ.
ತಂದ ಬಿಟ್ಟೆ ನೋಡು, ತಗೋ ಹಿಡಿ ಚಾ ಕುಡಿ.
ಗೌಡ್ಶಾನಿ, ಈ ತುಂಗ್ಯಾವ ಏನು ಶಣದೈತ್ರಿ, ನನ್ನ ಮನಸ್ಸಿನಾಗ ಏನೈತಿ ಅನ್ನೋದು ಮೊದಲು ತಿಳ್ಕೊಂಡ್ಬಿಟ್ಟಿರ್ತೈತಿ. ಚಾ ತಂದ ಬಿಟ್ಟೈತಿ ನೋಡ್ರ. ತಾಯವ ತಾ ತಾ ತಾ.
ಹ್ಞೂ, ತಗೋ ತಗೋ ತಗೋ.
ಚಾ ಹೆಂಗತ್ತಪ್ಪ ಬಸಣ್ಣ?
ಏ ಬೇಷ್ ಮಾಡ್ಯಾಳ. ನಾ ಹೇಳಿನಲ್ರಿ ಗೌಡ್ಶಾನಿ, ನಿಮ್ಮ ಕೈ ಚಾ ನಿಮ್ಮ ಮನೇನ ಚಾ ಅಂತಂದ್ರೆ ಹೇಳಿದ್ನಲ್ಲ, ನಮ್ಗೆ ಮತ್ತೆ ಹೊರಗೆ ಎಲ್ಲಿ ಕುಡಿಯಕ್ಕೆ ಮನಸ್ಸು ಆಗೋದಿಲ್ಲ ನೋಡ್ರಿ. ಹಾಂ ಆತ್ರಿ ಗೌಡ್ಶಾನಿ, ನನಗೂ ಹೊತ್ತಾತು, ಮತ್ತು ಮನೇನ ಕೆಲಸನೂ ಭಾಳ ಹೊಟ್ಟೈತಿ. ಮತ್ತು ಗೌಡ್ರು ಬಂದ ಮತ್ತೆ ಮುಂದಿನ ವಾರ ಬಂದು ಭೇಟಿಯಾಗಿ ಏನು ಅನ್ನೋದು ತಿಳಿಸ್ತೀನಂತ್ರಿ. ನಮಸ್ಕಾರ ರೀ. ಹಂಗಾರೆ ನಂಗೆ ಅಪ್ಪಣೆ ಕೊಡ್ರಿ ನಾ.
ಆಗ್ಲಪ್ಪ, ಹೋಗ್ಬಾಪ ಬಸಣ್ಣ.
ಹಾಂ ಪಾ ಕಾಕ, ಹೋ ಬಾ. ಕೇಳುಗರೆ, ಇಲ್ಲಿಯವರೆಗೂ ವಾರದ ಬಸಣ್ಣ ಚರ್ಚೆ ಕೇಳಿದಿರಿ. ಚರ್ಚೆಯಲ್ಲಿ ಭಾಗವಹಿಸಿದವರು ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ, ಶ್ರೀಮತಿ ಗೀತಾ ಆಲೂರ್ ಹಾಗೂ ಸ್ಮಿತಾ ನೆಗಳೂರ್.
ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.
ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.